ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನನಗೆ ಒಂದು ಈ ವಿಡಿಯೋದಲ್ಲಿ ಚಂಪಾ ಅಥವಾ ಸ್ಕಂದ ಷಷ್ಠಿ ಯಾವಾಗ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಅದರ ಮಹತ್ವ ಬಗ್ಗೆ, ಹಾಗೆ ವಿಶೇಷ ಷಣ್ಮುಖ ದೀಪಾರಾಧನೆ ಆಗಿರ್ಬೋದು, ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಮೊದಲು ನಾನು ನಿಮಗೆ ಈ ಚಂಪಾಷಷ್ಠಿ ಯಾವಾಗ ತಿಳಿಸ್ಕೊಡ್ತೀನಿ. ಷಷ್ಠಿಗಳಲ್ಲಿ ನಮಗೆ ವರ್ಷಕ್ಕೆ 24 ಷಷ್ಠಿಗಳು ಬರ್ತದೆ. ಅದರಲ್ಲಿ ನಮಗೆ ಅಧಿಕ ಮಾಸ ಬಂದಿದ್ದರೆ ಅದರಲ್ಲಿ ನಮಗೆ 26 ಷಷ್ಠಿಗಳು ಬಂದಿದಂತೆ ಸಮ. ಈ 24 ಷಷ್ಠಿಗಳಲ್ಲಿ ಈ ಚಂಪಾಷಷ್ಠಿ ತುಂಬ ಒಂದು ಶ್ರೇಷ್ಠವಾಗಿರುವಂಥದ್ದು. ಆದ್ದರಿಂದ ನಾವು ಚಂಪಾಷಷ್ಠಿಯನ್ನು ಆಚರಣೆ ಮಾಡಬೇಕಾಗಿರುತ್ತದೆ. ಇದು ನಮಗೆ ಪ್ರಾರಂಭವಾಗುವಂಥದ್ದು ಮಾರ್ಗಶೀರ್ಷ ಮಾಸದ ಶುಕ್ಲ ಪಕ್ಷದ ಷಷ್ಠಿ ತಿಥಿ ನಮಗೆ ಪ್ರಾರಂಭವಾಗುವುದು ಡಿಸೆಂಬರ್ 6ನೇ ತಾರೀಕು ಶುಕ್ರವಾರ ಮಧ್ಯರಾತ್ರಿ 12:42 ಪ್ರಾರಂಭವಾಗ್ತದೆ. ಹಾಗೆ 7ನೇ ತಾರೀಕು ಶನಿವಾರ ಮಧ್ಯರಾತ್ರಿ 12:55ಕ್ಕೆ ಅದು ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಒಂದು ಸೂರ್ಯೋದಯದ ತಿಥಿ ಗಣನೆ ತೆಗೆದುಕೊಂಡು 7ನೇ ತಾರೀಕು ಶನಿವಾರ ಆಚರಣೆ ಮಾಡ್ತೀವಿ ಈ ಚಂಪಾಷಷ್ಠಿಯನ್ನು. ಇದು ತುಂಬ ಒಂದು ಶ್ರೇಷ್ಠವಾಗಿರುವಂಥದ್ದು, ಎಲ್ಲರೂ ಸಹ ಆಚರಣೆ ಮಾಡಿ. ಷಷ್ಠಿಗಳಲ್ಲೇ ಈ ಚಂಪಾಷಷ್ಠಿ ತುಂಬ ಒಂದು ಪ್ರಮುಖವಾಗಿರುವಂಥದ್ದು. ಯಾರೆಲ್ಲ ಈ ಷಷ್ಠಿ ವ್ರತವನ್ನು ಪ್ರಾರಂಭ ಮಾಡಬೇಕು ಅಂತ ಅಂದುಕೊಂಡಿರ್ತೀರೋ ಅವರು ಈಗ ಅವರು ಪ್ರಾರಂಭ ಮಾಡಬಹುದು. ಅದು ತುಂಬ ನಮಗೆ ಶ್ರೇಯಸ್ಕರ ಫಲವನ್ನು ಒಂದು ಸಿದ್ಧಿ ಮಾಡ್ತದೆ. ಯಾವ ಕಾರಣಕ್ಕೆ ಆಚರಣೆ ಮಾಡಬೇಕಾದ್ರೆ ಸಂತಾನ ಸಮಸ್ಯೆಗೆ ಆಗಿರ್ಬೋದು, ಮದುವೆ ಒಂದು ಸಮಸ್ಯೆಗೆ ಆಗಿರ್ಬೋದು, ಕುಟುಂಬದ ಯಾವುದೇ ಸಮಸ್ಯೆಗೆ ಆಗಿರ್ಬೋದು, ಹಾಗೆ ಅದರ ಜೊತೆಗೆ ವಿದ್ಯಾಭ್ಯಾಸಕ್ಕೆ ಸಹ ಆಗಿರ್ಬೋದು. ಹಾಗೆ ಕೆಲವರಿಗೆ ಕಿವಿ ಸೋರ್ತಾ ಇರ್ತದೆ ಪುಟ್ಟ ಮಕ್ಕಳಿಗೆ, ಅವರಾಗಿರ್ಬೋದು. ಇಷ್ಟು ಷಷ್ಠಿಗಳು ಅಂತ ಆಚರಣೆ ಮಾಡಬೇಕು. ಅಂದರೆ ಒಂದೆರಡು ಷಷ್ಠಿ ಅಂತಲ್ಲ, 5 ತಿಂಗಳು, 9 ತಿಂಗಳು, ಈ ಥರ 5 ತಿಂಗಳು ಷಷ್ಠಿ ಅಂದರೆ ಅದರಲ್ಲಿ 10 ಷಷ್ಠಿಗಳು ಬರ್ತದೆ ಹೆಚ್ಚು ಕಮ್ಮಿಯಾಗಿ. ಅಷ್ಟು ನೀವು ಆಚರಣೆ ಮಾಡಬಹುದು. ಈ ಥರ ನೀವು ಆಚರಣೆ ಮಾಡ್ಕೊಳ್ತಾ ಬನ್ನಿ. ತಿಂಗಳಿಗೆ ನಮಗೆ 2 ಷಷ್ಠಿಗಳು ಬರ್ತದೆ. ಅದರಲ್ಲಿ ನೀವು 2 ಷಷ್ಠಿಯನ್ನು ಸಹ ನೀವು ಆಚರಣೆ ಮಾಡಿ, ನಿಮ್ಮ ಸಂಕಲ್ಪಗಳು ಸಹ ಈಡೇರುತ್ತದೆ. ವಿಶೇಷವಾದ ದೀಪಾರಾಧನೆ ಅನ್ನೋದಾದರೆ ಈ ಷಣ್ಮುಖ ದೀಪಾರಾಧನೆ ನಾನು ನಿಮಗೆ ಪ್ರತಿ ವರ್ಷ ಸಹ ತಿಳಿಸ್ಕೊಡ್ತಾ ಇರ್ತೇನೆ. ಈಗಾಗಲೇ ನಾನು ನಿಮಗೆ ನಾಗರ ಪಂಚಮಿ ಹಬ್ಬದಲ್ಲಿ ಸಹ ತಿಳಿಸ್ಕೊಡ್ತಿದ್ದೇನೆ. ಒಂದು ಪ್ಲೇಟ್ ಮೇಲೆ ನಾನು 2 ವಿಳೆದೆಲೆ ತೆಗೆದುಕೊಂಡಿದ್ದೇನೆ. ಶ್ರೀಗಂಧ, ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ಒಂದು ಮಣ್ಣಿನ ದೀಪಕ್ಕೆ ನಾನು ಶ್ರೀಗಂಧ, ಅರಿಶಿನ, ಕುಂಕುಮವನ್ನು ಹಚ್ಚಿಕೊಂಡಿದ್ದೇನೆ. 6 ಬತ್ತಿಗಳನ್ನು ಒಗ್ಗಟ್ಟು ಮಾಡಿಕೊಂಡು ಅದಕ್ಕೆ ನಾನು ತುಪ್ಪವನ್ನು ಹಾಕಿ ನಾನು ದೀಪಾರಾಧನೆ ಮಾಡ್ತಾ ಇದ್ದೇನೆ. ಅದಕ್ಕೆ ಹೂಗಳಿಂದ ಸಹ ನಾನು ಅಲಂಕಾರವನ್ನು ಮಾಡಿದ್ದೇನೆ. ನೀವು ತುಪ್ಪವನ್ನು ಹಾಕುವ ಬದಲಿಗೆ ಕೊಬ್ಬರಿ ಎಣ್ಣೆ ಹಾಕಬಹುದು, ಎಳ್ಳೆಣ್ಣೆ ಹಾಕ್ಬೋದು. ಈ ಥರ ನೀವು ಒಂದು ವಿಶೇಷವಾದ ಎಣ್ಣೆಗಳನ್ನು ಸಹ ಹಾಕಿ ನೀವು ದೀಪಾರಾಧನೆ ಮಾಡಬಹುದು. ಆದರೆ ನಾನು ತುಪ್ಪವನ್ನು ಹಾಕಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ತುಪ್ಪವನ್ನು ಹಾಕಿ ನೀವು ದೀಪಾರಾಧನೆ ಮಾಡಿ. ಈ ದೀಪಾರಾಧನೆಯನ್ನು ನೀವು ಪ್ರತಿ ಷಷ್ಠಿಗೆ ನೀವು ಮಾಡಿದರೆ ತುಂಬ ಒಳ್ಳೆಯದು. ಹಾಗೆ ಪ್ರತಿ ಷಷ್ಠಿಗೆ ನೀವು 6 ದೀಪಗಳನ್ನು ಹಚ್ಚಿರಿ. ಈ ದೀಪ ನಿಮಗೆ ಮಾಡಲು ಆಗಿಲ್ಲ ಅಂದರೆ 6 ದೀಪಗಳನ್ನು ಸಹ ನೀವು ಒಂದು ಪ್ಲೇಟ್ ಮೇಲೆ 6 ದೀಪಗಳನ್ನು ಸಹ ನೀವು ಹಚ್ಕೊಂಡು ಇರಬಹುದು. ಆ ರೀತಿ ಸಹ ನೀವು ಷಣ್ಮುಖ ದೀಪಾರಾಧನೆ ಮಾಡಬಹುದು. ನೋಡಲು ಫ್ರೆಂಡ್ಸ್, ನಾನು ನಿಮಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಚಂಪಾ ಅಥವಾ ಸ್ಕಂದ ಷಷ್ಠಿ ಯಾವಾಗ, ಮಹತ್ವವೇನು, ಹಾಗೆ ಈ ವಿಶೇಷವಾದ ಷಣ್ಮುಖ ದೀಪಾರಾಧನೆಯನ್ನು ಯಾವ ರೀತಿ ಮಾಡಬೇಕಂತ ತಿಳಿಸ್ಕೊಡ್ತೇನೆ. ಇವು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.